ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ 17ರ ಮಿನಿ ಆಕ್ಷನ್ ಮುಗಿದಿದೆ. ಯಾರೂ ಊಹಿಸದ ರೀತಿಯಲ್ಲಿ ಆಟಗಾರರು ಬಿಕರಿಯಾಗಿದ್ದಾರೆ. ಕೆಲವರ ವ್ಯಾಲ್ಯೂ ಆಕಾಶದ ಎತ್ತರಕ್ಕೆ ಹೋಗಿದ್ರೆ ಕೆಲವರು ಕೈಗೆಟುಕೋ ಬೆಲೆಯಲ್ಲೇ ಸೇಲಾಗಿದ್ದಾರೆ. ಇನ್ನು ಕೆಲ ಆಟಗಾರರ ಮೇಲೆ ಭಾರಿ ನಿರೀಕ್ಷೆ ಇದ್ರೂ ಕೂಡ ಸಾಧಾರಣ ಮೊತ್ತಕ್ಕೆ ವ್ಯವಹಾರಗಳು ಮುಗಿದೇ ಹೋಗಿವೆ. ಇದನ್ನೆಲ್ಲ ನೋಡ್ತಾ ಇರೋ ಐಪಿಎಲ್ ಅಭಿಮಾನಿಗಳಿಗೆ ದೊಡ್ಡ ಅನುಮಾನವೊಂದು ಕಾಡ್ತಾ ಇದೆ. ಅದೇನಂದ್ರೆ, ಈ ಬೆಲೆ ನಿಗದಿ ಮಾಡೋದಕ್ಕೆ ಒಂದು ಸರಿಯಾದ ಮಾನದಂಡ ಇದೆಯಾ ಇಲ್ವಾ ಅಂತ. ಕೇವಲ ಇದು ಕ್ರಿಕೆಟ್ ಅಂಗಳದ ಹೊರಗೆ ಮಾತ್ರವಲ್ಲದೆ ಮಾಜಿ ಕ್ರಿಕೆಟಿಗರು ಹಾಗೂ ಕ್ರಿಕೆಟ್ ಸಂಬಂಧಿತ ವ್ಯಕ್ತಿಗಳಿಂದಲೇ ಅಪಸ್ವರ ಕೇಳಿ ಬರುವಂತೆ ಮಾಡ್ತಾ ಇದೆ. ಹಾಗಿದ್ರೆ ಐಪಿಎಲ್ ಆಕ್ಷನ್ ನಲ್ಲಿ ಆಗಿರೋ ದೊಡ್ಡ ಎಡವಟ್ಟುಗಳು ಯಾವುದು, ಯಾರ್ಯಾರಿಗೆ ಅಗತ್ಯಕ್ಕಿಂತ ಹೆಚ್ಚು ಬೆಲೆಯನ್ನ ನೀಡಿ ಡೀಲ್ ಮಾಡಲಾಗಿದೆ, ಯಾರ್ಯಾರಿಗೆ ಅವರ ವರ್ಚಸ್ಸು, ಆಟ ಹಾಗೂ ಪ್ರತಿಭೆಗೆ ತಕ್ಕ ಬೆಲೆ ಸಿಕ್ಕಿಲ್ಲ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಐಪಿಎಲ್ ಆಕ್ಷನ್ ಪ್ರಕ್ರಿಯೆ ಬಗ್ಗೆ ಭಾರಿ ಚರ್ಚೆ ಆಗ್ತಾ ಇದೆ. ಮನಸ್ಸೋ ಇಚ್ಛೆ ಬಿಡ್ ಮಾಡಿ ಖರೀದಿ ಮಾಡಲಾಗ್ತಾ ಇದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಅದರಲ್ಲೂ ಈ ಪ್ರಕ್ರಿಯೆಯಿಂದ ದೇಸಿ ಕ್ರಿಕೆಟರ್ಗಳಿಗೆ ತುಂಬಾನೇ ನಷ್ಟ ಆಗಿದೆ ಅಂತ ಹೇಳಲಾಗಿದೆ. ಅಂದಹಾಗೆ ಈ ರೀತಿ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇರೋದಕ್ಕೆ ಸಾಕಷ್ಟು ಸಾಕ್ಷ್ಯಗಳು ಕಣ್ಮುಂದಿವೆ. ಆದ್ರೆ ಇದೆಲ್ಲದಕ್ಕೂ ನಾಂದಿ ಹಾಡ್ತಾ ಇರೋದು ಆಸ್ಟ್ರೇಲಿಯಾದ ಕ್ರಿಕೆಟರ್ಗಳಾದ ಮಿಶೆಲ್ ಸ್ಟಾರ್ಕ್ ಹಾಗೂ ಪ್ಯಾಟ್ ಕಮಿನ್ಸ್ ಖರೀದಿ ಮೊತ್ತ. ಒಬ್ಬ ಆಟಗಾರನಿಗೂ ಇಷ್ಟೊಂದು ಕೋಟಿ ಸುರಿಯುವ ಅಗತ್ಯತೆ ಇತ್ತ ಅನ್ನೋ ಪ್ರಶ್ನೆಗಳು ಏಳೋದು ಸಾಮಾನ್ಯ. ಸ್ಟಾರ್ಕ್ ಮತ್ತು ಕಮಿನ್ಸ್ ನಿಜವಾಗಿಯೂ ಇಷ್ಟು ದೊಡ್ಡ ಮೊತ್ತಕ್ಕೆ ಅರ್ಹರೇ? ವಿಶ್ವದ ಪ್ರಬಲ ವೇಗಿಗಳಾಗಿದ್ರೂ ಕೂಡ ಕುರುಡಾಗಿ ಬಿಡ್ಡಿಂಗ್ ಜಿದ್ದಿಗೆ ಇಳಿಯೋದು ಅಷ್ಟೊಂದು ಸರಿಯಲ್ಲ ಅನ್ನೋ ವಾದ ದೊಡ್ಡ ಮಟ್ಟದಲ್ಲಿ ಶುರುವಾಗಿದೆ. ಅಲ್ಲದೆ 24 ಕೋಟಿ ಪಡೆದಿರೋ ಮಿಶೆಲ್ ಸ್ಟಾರ್ಕ್ ರ ಪ್ರತಿ ಬಾಲ್ಗೆ ಸಿಗೋ ಅಮೌಂಟ್ ಅನ್ನು ಕೂಡ ಲೆಕ್ಕ ಹಾಕಿ ಟ್ರೋಲ್ ಮಾಡ್ತಾ ಇದ್ದಾರೆ ಐಪಿಎಲ್ ವೀಕ್ಷಕರು. ಪ್ರತಿ ಮ್ಯಾಚ್ಗೆ 4 ಓವರ್ನಂತೆ 14 ಲೀಗ್ ಮ್ಯಾಚ್ಗಳಲ್ಲಿ ಒಟ್ಟು 336 ಬಾಲನ್ನ ಎಸಿತಾರೆ ಸ್ಟಾರ್ಕ್. ಆ ಲೆಕ್ಕದಲ್ಲಿ ಪ್ರತಿ ಬಾಲ್ಗೆ ಅವರಿಗೆ 7.3 ಲಕ್ಷ ಹಣವನ್ನ ನೀಡಲಾಗಿದೆ. ಈ ಮೊತ್ತಕ್ಕೆ ಅವರು ನಿಜವಾಗಿಯೂ ಅರ್ಹರ ಅನ್ನೋ ಪ್ರಶ್ನೆ ಹುಟ್ಟಿಕೊಂಡಿದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಚರ್ಚೆ ಆಗ್ತಾ ಇರೋ ಇನ್ನೊಂದು ವಿಚಾರ ಅಂದ್ರೆ ಕಮಿನ್ಸ್ ಹಾಗೂ ಸ್ಟಾರ್ಕ್ ಇಬ್ಬರೇ ವಿಶ್ವದ ಶ್ರೇಷ್ಠ ಆಟಗಾರರ ಅನ್ನೋದು. ಸ್ಟಾರ್ಕ್ ಮತ್ತು ಕಮಿನ್ಸ್ ಅನ್ನ ಅವರು ಬಿಡ್ಡಾದ ಮೊತ್ತವು ಆಧುನಿಕ ಕ್ರಿಕೆಟ್ನ ಇತರ ಶ್ರೇಷ್ಠ ಆಟಗಾರರಿಗೆ ಹೋಲಿಸಿದ್ರೆ ಸಂಪೂರ್ಣ ಅಸಂಬದ್ಧ ಅಂತ ಭಾರತದ ಮಾಜಿ ಬ್ಯಾಟರ್ ಆಕಾಶ್ ಚೋಪ್ರಾ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಆಸ್ಟ್ರೇಲಿಯಾದ ಈ ಜೋಡಿಯು 45 ಕೋಟಿಗೂ ಹೆಚ್ಚು ಮೊತ್ತ ಗಳಿಸುತ್ತೆ ಅಂದ್ರೆ ವಿರಾಟ್ ಕೊಹ್ಲಿ ಮತ್ತು ಜಸ್ಪ್ರೀತ್ ಬುಮ್ರಾ ಅವರಂತ ಬಲಿಷ್ಠ ಆಟಗಾರರು ಹರಾಜಿಗೆ ನಿಂತ್ರೆ ಐಪಿಎಲ್ ಹರಾಜಿನ ಎಲ್ಲಾ ದಾಖಲೆಗಳನ್ನ ಒಂದೇ ಬಾರಿಗೆ ಛಿದ್ರಗೊಳಿಸ್ತಾರೆ ಅನ್ನೋದು ಆಕಾಶ್ ಚೋಪ್ರಾ ಅಭಿಪ್ರಾಯ.
ಒಂದು ವೇಳೆ ಮುಂದೆ ಬೂಮ್ರಾ ಅವರು ಹರಾಜಿಗೆ ನಿಲ್ತೀನಿ ಅಂತ ಹೇಳಿದ್ರೆ ಹೇಗಾಗತ್ತೆ? ಅಥವಾ ಕೊಹ್ಲಿ ಕೂಡ RCB ಬಿಟ್ಟು ಹರಾಜಿಗೆ ನಿಂತ್ರೆ ಅವರ ಬೆಲೆ ಕೂಡ ಏರುತ್ತಲ್ವಾ? ಈ ಹರಾಜಿಂದ ಸ್ಟಾರ್ಕ್ ಅವರ ಮಾರ್ಕೆಟ್ ಪ್ರೈಸ್ 20 ಕೋಟಿ ಅಂತ ನಿರ್ಧಾರ ಆಗ್ಬಿಟ್ರೆ ಕೊಹ್ಲಿ ಬೆಲೆ 42 ಕೋಟಿ ಮತ್ತು ಬುಮ್ರಾ ಮೌಲ್ಯ 35 ಕೋಟಿ ಅಂತ ಖಂಡಿತವಾಗಿಯೂ ನಿರ್ಧಾರವಾಗುತ್ತೆ. ಒಂದು ವೇಳೆ ಹಾಗೆ ಸಂಭವಿಸದೇ ಇದ್ರೆ ಈ ವ್ಯವಸ್ಥೆಯಲ್ಲಿ ಏನೋ ದೋಷ ಇದೆ ಅನ್ನೋ ಅರ್ಥವಾಗುತ್ತೆ ಅಂತ ಆಕಾಶ್ ಚೋಪ್ರಾ ವಿವರಿಸ್ತಾರೆ. ಇನ್ನು ಈ ಸಮಸ್ಯೆ ಕೇವಲ ಕೊಹ್ಲಿ ಹಾಗೂ ಬೂಮ್ರಾರಿಗೆ ಮಾತ್ರ ಸೀಮಿತವಾಗಿಲ್ಲ. ಯಾರ್ಯಾರೆಲ್ಲ ರಿಟೈನ್ ಆಗಿದ್ದಾರೋ ಅವರೆಲ್ಲರ ವಿಚಾರದಲ್ಲೂ ಕೂಡ ಇದೇ ಪ್ರಶ್ನೆ ಕಾಡ್ತಾ ಇದೆ. ಬೇರೆ ಯಾವುದೋ ಟೀಮ್ ಬೇಡ, ಸೀದಾ RCB ವಿಚಾರಕ್ಕೆ ಬರೋಣ. ಮಿನಿ ಆಕ್ಷನ್ಗೂ ಮುನ್ನ RCB ಕೂಡ ಟ್ರೇಡಿಂಗ್ ನಲ್ಲಿ ಒಂದು ಡೀಲ್ ಮಾಡಿಕೊಂಡಿತ್ತು. ಆಸ್ಟ್ರೇಲಿಯಾದ ಕೆಮರಾನ್ ಗ್ರೀನ್ ಅವರನ್ನ ಬರೋಬ್ಬರಿ 17.5 ಕೋಟಿ ನೀಡಿ ಖರೀದಿ ಮಾಡಲಾಗಿತ್ತು. ಈ ಅಮೌಂಟ್ ವಿರಾಟ್ ಕೊಹ್ಲಿ ಬೆಲೆಗಿಂತಲೂ ಹೆಚ್ಚು. ಅಷ್ಟೇ ಯಾಕೆ, ತಂಡದ ಕ್ಯಾಪ್ಟನ್ ಫಾಫ್ ಡುಪ್ಲೆಸಿಸ್ ಹಾಗೂ ತಮ್ಮ ಸಾಮರ್ಥ್ಯ ಎಂತದ್ದು ಅಂತ ಈಗಾಗಲೇ ಪ್ರೂವ್ ಮಾಡಿಕೊಂಡಿರೋ ಆಸೀಸ್ನ ಹೊಡೆಬಡಿ ದಾಂಡಿಗ ಮ್ಯಾಕ್ಸ್ವೆಲ್ ರ ಬೆಲೆಗಿಂತಲೂ ಹೆಚ್ಚು. ಹೀಗಾಗಿ ಕೆಮರಾನ್ ಗ್ರೀನ್ ರ ಕ್ರಿಕೆಟ್ ಎಕ್ಸ್ಪೀರಿಯನ್ಸ್, ಕೆರಿಯರ್ ಎಲ್ಲವನ್ನೂ ದಿಗ್ಗಜ ಆಟಗಾರರಿಗೆ ಕಂಪೇರ್ ಮಾಡಿ ಇಷ್ಟೊಂದು ಬೆಲೆ ನೀಡುವ ಅವಶ್ಯಕತೆ ಇತ್ತ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಅಭಿಮಾನಿಗಳು. ಇದೆಲ್ಲದಕ್ಕಿಂತ ಫನ್ನಿ ವಿಚಾರ ಅಂದ್ರೆ ಬೌಲರ್ ಯಶ್ ದಯಾಳ್ಗೆ 5 ಕೋಟಿ ನೀಡಿ ಖರೀದಿ ಮಾಡಿರೋದು. ಹೌದು, ಒಂದು ಪಂದ್ಯದ ಕೊನೆ ಓವರ್ನಲ್ಲಿ ಬರೋಬ್ಬರಿ 30 ರನ್ ಬಾಕಿ ಇದ್ದಾಗಲೂ ಕೂಡ ಪಂದ್ಯವನ್ನ ಗೆಲ್ಲಿಸೋಕೆ ಆಗ್ಲಿಲ್ಲ. ಅಂತ ಆಟಗಾರನಿಗೆ ಇಷ್ಟು ದೊಡ್ಡ ಬೆಲೆ ನೀಡೋ ಅವಶ್ಯಕತೆ ಇತ್ತ ಅನ್ನೋದು ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಕಂಟಿನ್ಯೂಸ್ ಆಗಿ 5 ಸಿಕ್ಸರ್ ಹೊಡೆಸಿಕೊಳ್ಳೋದು ಅಂದ್ರೆ ಅದು ಒಬ್ಬ ಬೌಲರ್ ಸಾಮರ್ಥ್ಯಕ್ಕೆ ಸವಾಲಾಗೋ ವಿಚಾರ. ಇಂತಹ ಕಳಪೆ ಪ್ರದರ್ಶನ ನೀಡಿ ಪ್ರತಿನಿಧಿಸ್ತಾ ಇದ್ದ ಟೀಮ್ಗೆ ಬೇಡವಾಗಿದ್ದವರನ್ನ ಪ್ರತಿ ಸಿಕ್ಸರ್ಗೆ 1 ಕೋಟಿಯಂತೆ 5 ಕೋಟಿ ನೀಡಿ ಖರೀದಿಸಿಕೊಳ್ಳೋ ಅವಶ್ಯಕತೆ ಇತ್ತ ಅನ್ನೋದು ಜನರ ಪ್ರಶ್ನೆ. ಇನ್ನು ಶಾಕಿಂಗ್ ವಿಚಾರ ಅಂದ್ರೆ ಕೊನೆ ಓವರ್ನಲ್ಲಿ 5 ಸಿಕ್ಸರ್ ಹೊಡೆದು ಯಶ್ ದಯಾಳ್ರನ್ನ ಹಣ್ಣುಗಾಯಿ ನೀರುಗಾಯಿ ಮಾಡಿದ್ದ ರಿಂಕು ಸಿಂಗ್ಗೆ ಕೇವಲ 55 ಲಕ್ಷ ನೀಡಿ ಉಳಿಸಿಕೊಳ್ಳಲಾಗಿದೆ ಅನ್ನೋದು. ಹೌದು, ರಿಂಕು ಸಿಂಗ್ ಕೆಪಾಸಿಟಿ ಏನು ಅನ್ನೋದು ಕ್ರಿಕೆಟ್ ಜಗತ್ತಲ್ಲಿ ಆಲ್ರೆಡಿ ಅನಾವರಣ ಆಗಿದೆ. ಹೇಗಿದ್ದಾಗ ಇಂತಹ ಬಿಡ್ಡಿಂಗ್ ನಿಂದ ಯಾವ ಸಂದೇಶ ಕೊಡ್ತೀರಿ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಕೊನೆ ಓವರ್ನಲ್ಲಿ 5 ಸಿಕ್ಸರ್ ಹೊಡೆಸಿಕೊಂಡ್ರು ಅಂತ ಯಶ್ ದಯಾಳ್ ವೇಸ್ಟ್ ಅಂತಲೂ ಹೇಳೋಕ್ಕಾಗಲ್ಲ. ಕೆಲ ಸಂದರ್ಭಗಳು ಪ್ರತಿಭಾನ್ವಿತರನ್ನು ಕೂಡ ಯಾಮಾರಿಸಿ ಬಿಡುತ್ತವೆ. ಆದ್ರೆ ಬಿಡ್ಡಿಂಗ್ಗೆ ಒಂದು ಮಾನದಂಡ ಇರಬೇಕಲ್ವಾ? ಸದ್ಯ ಕಡಿಮೆ ಬೆಲೆ ನೀಡಿ ಒಂದು ಅವಕಾಶ ಕೊಟ್ಟು ತಮ್ಮನ್ನ ತಾವು ಸಾಬೀತು ಮಾಡಿಕೊಂಡ ಬಳಿಕ ಉತ್ತಮ ಬೆಲೆ ನೀಡಿದ್ರೆ ಅರ್ಥ ಇರುತ್ತಲ್ವಾ ಅನ್ನೋದು ಅಭಿಮಾನಿಗಳ ಪ್ರಶ್ನೆ. ನಾವಾಗ್ಲೇ ಹೇಳಿದ ಹಾಗೆ IPL ನಿಂದ ಭಾರತೀಯ ಕ್ರಿಕೆಟರ್ಗಳಿಗೆ ಅನ್ಯಾಯವಾಗ್ತಾ ಇದೆ ಅನ್ನೋದು ಇದು ಸಾಕ್ಷಿ ಸಮೇತ ಮತ್ತೆ ಮತ್ತೆ ಪ್ರೂವ್ ಆಗ್ತಾನೆ ಇದೆ. IPL rules ಪ್ರಕಾರ ಆದ್ಯತೆ ವಿಚಾರದಲ್ಲಿ ಭಾರತೀಯರಿಗೆ ಮೊದಲ ಪ್ರಾಶಸ್ತ್ಯ ಇರೋದು ಸರಿನೇ. ಆದರೆ ರೆಮ್ಯುನರೇಷನ್ ವಿಚಾರದಲ್ಲಿ ದೇಸಿ ಆಟಗಾರರು ಪದೇ ಪದೇ ಹಿಂದುಳಿತಾನೇ ಇದ್ದಾರೆ. ಈ ಆಕ್ಷನ್ ಪ್ರಕ್ರಿಯೆಯ ಹೆಚ್ಚು ಅಡ್ವಾಂಟೇಜ್ ಪಡಿತಾ ಇರೋದು ವಿದೇಶಿಗರೇ, ಅದರಲ್ಲೂ ಆಸ್ಟ್ರೇಲಿಯಾ ಕ್ರಿಕೆಟ್ ಆಟಗಾರರೇ.
ಎಸ್, IPL ಫ್ರಾಂಚೈಸಿಗಳು ಆಸೀಸ್ ಆಟಗಾರರಿಗೆ ಬರೋಬ್ಬರಿ 130 ಕೋಟಿಗೂ ಹೆಚ್ಚು ಹಣವನ್ನ ಖರ್ಚು ಮಾಡಿದೆ. ಸ್ಟಾರ್ಕ್ 24.75 ಕೋಟಿ, ಕಮಿನ್ಸ್ 20.5 ಕೋಟಿ, ಸ್ಪೆನ್ಸರ್ 10 ಕೋಟಿ, ಹೆಡ್ಗೆ 6.8 ಕೋಟಿ, ಜೈಗೆ 5 ಕೋಟಿ, ಗ್ರೀನ್ಗೆ 17.5 ಕೋಟಿ, ಸ್ಟಾಯ್ನಿಸ್ಗೆ 9.2 ಕೋಟಿ, ವಾರ್ನರ್ಗೆ 6.25 ಕೋಟಿ, ಮಾರ್ಷ್ಗೆ 6.5 ಕೋಟಿ, ವೇಡ್ಗೆ 2.4 ಕೋಟಿ, ಮ್ಯಾಕ್ಸ್ವೆಲ್ಗೆ 11 ಕೋಟಿ, ಬೆಹರೆನ್ಡ್ರೋಫ್ಗೆ 75 ಲಕ್ಷ, ಟಿಮ್ ಡೇವಿಡ್ಗೆ 8.25 ಕೋಟಿ, ಜಾಂಪಾಗೆ 1.5 ಕೋಟಿ ಹಾಗೂ ಎಲ್ಲಿಸ್ಗೆ 75 ಲಕ್ಷ ನೀಡಿ ಖರೀದಿ ಮಾಡಲಾಗಿದೆ. ಈ ಎಲ್ಲಾ ಗೊಂದಲ ತೊಡಕುಗಳ ಮಧ್ಯೆ ಸಮಾಧಾನಕರ ವಿಚಾರ ಅಂದ್ರೆ ಈಗ ತಾನೇ ಚಿಗುರುತ್ತಿರೋ ಕೆಲ ಪ್ರತಿಭೆಗಳಿಗೆ ಉತ್ತಮ ಬೆಲೆಯನ್ನ ನೀಡಲಾಗಿದೆ ಅನ್ನೋದು. ಅಂದಹಾಗೆ ಈ ವಿಚಾರಕ್ಕೆ ಯಾರು ಕೂಡ ಯಾವ ಫ್ರಾಂಚೈಸಿಯನ್ನು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ ಹಾಗೂ ಯಾರನ್ನೂ ಕೂಡ ದೂರ್ತಾ ಇಲ್ಲ. ಸಮೀರ್ ರಿಜ್ವಿ, ರಾಬಿನ್ ರಂತ ಪ್ರತಿಭೆಗಳ ಹಿನ್ನೆಲೆ ನೋಡಿದ್ರೆ ಎಂತವರ ಕಣ್ಣು ಕೂಡ ತೇವವಾಗುತ್ತೆ. ಇಂಥವರಿಗೆ ಒಂದು ಒಳ್ಳೆ ಮೊತ್ತ ಸಿಕ್ಕಿದ್ರೆ ಕೊನೆ ಪಕ್ಷ ತೀರಾ ಕೆಳಮಟ್ಟದಲ್ಲಿರೋ ಅವರ ಜೀವನವನ್ನ ಸುಧಾರಿಸಿಕೊಳ್ಳೋದಕ್ಕಾದರೂ ಸಹಾಯವಾಗುತ್ತೆ ಅನ್ನೋದು ಎಲ್ಲರ ಅಭಿಪ್ರಾಯ. ಅದರಲ್ಲೂ ಒಂದು ಅವಕಾಶಕ್ಕಾಗಿ ಹಾತೊರಿತಾ ಇರೋ, ಕಷ್ಟಪಟ್ಟು ಬೆಳೆದು ಬರೋ ಇಂತಹ ಪ್ರತಿಭೆಗಳು ಬಹಳ ಎಚ್ಚರಿಕೆಯಿಂದ ಆಡ್ತಾರೆ, ತಮ್ಮ ಕೆರಿಯರ್ಗಾಗಿ ಶ್ರಮಿಸ್ತಾರೆ. ಆದ್ರಿಂದ ಇಂಥವರಿಗೆ ಉತ್ತಮ ಬೆಲೆ ನೀಡೋದ್ರಲ್ಲಿ ತಪ್ಪಿಲ್ಲ ಅನ್ನೋ ಅಭಿಪ್ರಾಯ ಪ್ರತಿಯೊಬ್ಬರದ್ದು. ಒಟ್ನಲ್ಲಿ ಈ ಬಿಡ್ಡಿಂಗ್, ಆಕ್ಷನ್ ಎಲ್ಲ ನೋಡ್ತಾ ಇದ್ರೆ ಕ್ರಿಕೆಟ್ ಒಂದು ಜಗತ್ತಾದ್ರೆ ಈ IPL ಇನ್ನೊಂದು ಜಗತ್ತು ಅನ್ನೋ ಹಾಗಾಗಿದೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಸಾರ್ವಕಾಲಿಕ ದಾಖಲೆ ಮಾಡಿದವರ ಮುಂದೆ ಯಾರೋ ಒಬ್ಬ ಒಂದೆರಡು ಮ್ಯಾಚ್ ನಲ್ಲಿ ಮಿಂಚು ಹರಿಸಿ ದೊಡ್ಡ ಮೊತ್ತಕ್ಕೆ ಸೇಲ್ ಆಗ್ತಾನೆ ಅಂದ್ರೆ ಅದು ಒಪ್ಪೋ ಮಾತೇ ಅಲ್ಲ. ಆದ್ರಿಂದ ಈ ಪ್ರಕ್ರಿಯೆಗಳಿಗೆ ಒಂದು ಮಾನದಂಡ ಬರಲೇಬೇಕು ಅನ್ನೋದು ಪ್ರತಿಯೊಬ್ಬರ ಆಗ್ರಹ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.